ನಕಲಿ ಗೊಬ್ಬರ ಕೊಟ್ಟ ಅಧಿಕಾರಿ ವಿರುದ್ಧ ಕ್ರಮ ಜರುಗಿಸಿ. ರೈತರಿಗೆ ನಕಲಿ ಗೊಬ್ಬರ ಕೊಟ್ಟು ವಂಚನೆ ಮಾಡುತ್ತಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದು ಹೇಳುತ್ತಾ ಜಿಲ್ಲಾಡಳಿತ ಮೂಗಿಗೆ ತುಪ್ಪ ಸವರುತ್ತಿದೆ ಎಂದು ರೈತ ಕೃಷ್ಣಪ್ಪ ಆರೋಪಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಪ್ರತಿಭಟನೆಯಲ್ಲಿ ಮಾತನಾಡಿ, ಹಿರಿಯ ಅಧಿಕಾರಿಗಳಿಗೆ ಮನುಷ್ಯತ್ವ ಇದ್ದರೆ ನಕಲಿ ಗೊಬ್ಬರ ಕೊಟ್ಟಿರುವ ಅಧಿಕಾರಿಗಳನ್ನ ಸ್ಥಳದಲ್ಲಿಯೇ ಅಮಾನತುಗೊಳಿಸಲಿ, ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ರಸ್ತೆ ತಡೆ ಪ್ರತಿಭಟನೆ ನಡೆಸಿ ಜೈಲಿಗೆ ಹೋಗಲು ಸಿದ್ಧರಿದ್ದೇವೆ ಎಂದಿದ್ದಾರೆ.
ಮೂಗಿಗೆ ತುಪ್ಪ ಸವರುವಂಥ ಕೆಲಸ ಮಾಡಿ ನಮಗೇನೋ ಮಾಡ್ತೀವಿ, ನಾವು ಕ್ರಮ ತಗೊಳ್ತೀವಿ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಮನವಿ ಒಂದು ತಗೊಂಡು ಮನೆಗೆ ಕಳ್ಸೋ ಒಂದು ಕೆಲಸ ಮಾಡ್ತಿದ್ದಾರೆ. ಇವರು ಏನಾದರೂ ಮನುಷ್ಯತ್ವ ಇದ್ದರೆ ಅಥವಾ ಇವರು ಮನೆಯಲ್ಲಿ ಯಾರಾದರೂ ರೈತರು ಅನ್ನೋರು ಇದ್ರೆ, ಇವರೇನು ಹುಟ್ಟುತ್ತಲೇ ಅಧಿಕಾರಿಗಳಲ್ಲ. ಇವ್ರ ಮನೆಯಲ್ಲಿ ಒಬ್ಬ ರೈತ ಇದ್ದೇ, ಯಾರೇ ಇರ್ಬೋದು, ಒಬ್ಬ ರೈತ ಇದ್ದೇ ಇದ್ದೇ ಇರ್ತಾನೆ. ರೈತ ಕುಟುಂಬದಿಂದ ಬಂದ ಅಧಿಕಾರಿಗಳೇ ಇವರಾಗಿರ್ತಾರೆ. ಇವ್ರಿಗೆ ಮನುಷ್ಯತ್ವ ಅನ್ನೋದಿದ್ರೆ ನಮ್ಮ ಬರೀ ನಾವೇನು ಇವತ್ತು ಗೊಬ್ಬರ ಮಾತ್ರ ಚೆಲ್ಲಿ ಇಲ್ಲಿ ಪ್ರತಿಭಟನೆ ಮಾಡ್ತಿಲ್ಲ. ಸುಮಾರು 10ರಿಂದ 15, 20 ಬೇಡಿಕೆಗಳು ನಮ್ಮ ಮುಂದೆ ಇದ್ದಾವೆ. ಈ ಬೇಡಿಕೆಗಳಲ್ಲಿ ಇವರಿಗೆ ನಿಜವಾದ ಯೋಗ್ಯತೆ ಅಥವಾ ಅಧಿಕಾರ ಅನ್ನೋದಿದ್ರೆ ನಮ್ಮ ಕಣ್ಣೆದುರಿಗೆ ಒಬ್ಬ ಅಧಿಕಾರಿನ ಇವತ್ತು ಸಸ್ಪೆಂಡ್ ಮಾಡಲಿ ತಕ್ಷಣ, ಏನು ಬಸ್ಸನ್ನ. ಇಲ್ಲಾಂದರೆ ನಾವು ಮುಂದೆ ಒಂದು ದಿನ ರಸ್ತೆ ತಡೆದು ಭರಮಸಾಗರ ತಕ್ಕ ಬರ್ತಕ್ಕಂಥ ಎಲ್ಲ ಬಸ್ಸುಗಳನ್ನು ನಾವು ಅಡ್ಡ ಹಾಕಿ ರಸ್ತೆ ತಡೆದು ಪ್ರತಿಭಟನೆ ಮಾಡಿ ನಾವು ಜೈಲಿಗೆ ಹೋಗೋಕ್ಕೂ ಸಿದ್ಧ ಅಂತ ಹೇಳ್ತಾ, ಏನ್ ಮಾಡದೆ ಬೇಗ ಸಂಬಂಧಪಟ್ಟ ಅಧಿಕಾರಿಗಳ ಕರೆಸಿ ಇಲ್ಲೇ ಕ್ರಮ ತಗೊಳ್ತಕ್ಕಂಥ ವ್ಯವಸ್ಥೆ ಕೂಡಲೇ ಆಗ್ಬೇಕಂತ ಹೇಳ್ತಾ ನನ್ನ ಮಾತುಗಳನ್ನು ನಾನು.